ಸರಿ.
ಹ್ಞೂ ಹ್ಞೂ
ಲೇ Darshan, ನೀನು ಫಸ್ಟ್ ಆಫ್ ಆಲ್ ಕನ್ನಡದವನೇ ಅಲ್ಲ, ಕರ್ನಾಟಕದವನೇ ಅಲ್ಲ ಅಲ್ವಾ?
ಅಲ್ಲ, ಆ್ಯಂಡ್ ಅಷ್ಟು ಈಸಿಯಾಗಿ ಲೇ Darshan ಅನ್ನೋದು ನನಗೆ ತುಂಬ ಕಷ್ಟ ಆಗುತ್ತೆ ಅದನ್ನು ಡೈಜೆಸ್ಟ್ ಮಾಡಿ.
ಅಲ್ಲಿ ಜಾತಿ ಅನ್ನೋದನ್ನ ಒಂದ್ ಕಡೆಗೆ ಹೇಳಿದ್ರೆ, ಇನ್ನೊಂದ್ ಕಡೆಗೆ ನೀನ್ ಕನ್ನಡದವನೇ ಅಲ್ಲ, ನೀನ್ ಕರ್ನಾಟಕದವನೇ ಅಲ್ಲ, ನೀನು
ಮೇಡಮ್, ಇನ್ನು Darshan ಸಾರು ಅಂದರೆ ಅದರ ಬಗ್ಗೆ ಒಂದು ಪ್ರಶ್ನೆ. ನಿಮ್ಮ ಮನೆಗೆ ಬಂದಾಕ್ಷಣ ಇಲ್ಲೆಲ್ಲವೂ Darshan ಸಾರ್ ಫೋಟೋಗಳು, ನೀವು ಜೊತೆಲಿ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಡಿ ಬಾಸ್ಮಯ ಅನ್ನೋ ಫೀಲು.
ಹಾಂ ಹೌದು, ನೀವೇ ಹೇಳಿದ್ರಿ ಇದೇನು ನನ್ನ ಮನೆನ dboss ಮನೆನಾ ಅಂತ ಕೇಳ್ತಾರೆ ಬಂದವರು ಅಂತ ನೀವೇ ಹೇಳಿದ್ರಿ. ಸ್ವಲ್ಪ ಅದ್ರ ಬಗ್ಗೆ.
ಅಂದರೆ Darshan ಸರ್ ಫ್ಯಾನ್ಸ್ ಎಲ್ಲ ನನ್ನನ್ನು ತುಂಬ ಇಷ್ಟಪಡ್ತಾರೆ.
ಎಸ್, ಅಬ್ಸಲ್ಯೂಟ್ಲಿ.
ಅದಕ್ಕೆ ನಾನು ಆ್ಯಕ್ಚುಲಿ thanks ಹೇಳೋಕ್ಕೆ ಇಷ್ಟಪಡಬೇಕು. ಸರ್ ಮನೇನೂ ಇಲ್ಲೇ ಇರೋದು.
ಹೌದು.
ಹೌದು, ಗೊತ್ತು.
ಸೊ ಅವ್ರನ್ನ ಮೀಟ್ ಮಾಡೋಕ್ಕೆ ಬಂದಾಗ ನನ್ನ ಮನೆ ಗೇಟ್ ಹತ್ರನೂ ಬರ್ತಾರೆ ಫ್ಯಾನ್ಸ್ಗಳು. ಅಂದರೆ ನನ್ನ ಫ್ಯಾನ್ಸ್ ಅಂತ ಹೇಳಲ್ಲ, ಅವ್ರ ಫ್ಯಾನ್ಸ್ಗಳು ನನ್ನನ್ನು ಇಷ್ಟಪಡ್ತಾರೆ. ಗೇಟ್ ಮುಂದೆ ಒಂದು ಆಲ್ಮೋಸ್ಟ್ ಎಷ್ಟು ಒಂದೊಂದು ಸಲ 100 ಜನ 200 ಜನ ಅಟ್ ಎ ಟೈಮ್ ಬಂದಾಗ ಸೆಕ್ಯೂರಿಟೀಸ್ಗಳು ಇಷ್ಟೊಂದು ಜನ ಒಳಗೆ ಕಳ್ಸೋಕ್ಕಾಗಲ್ಲ ಮೇಡಮ್ ಅಂತ ಅವರೇ ಗೇಟಿಂದ ಕಾಲ್ ಬರುತ್ತೆ ನನಗೆ. ನನಗೆ ಎಂತ ಮಾಡೋದು, ಅವ್ರಿಗೆ ಇಲ್ಲಿದ್ದೀನಿ ಅನ್ನೋದು ಗೊತ್ತು. ಕೆಲವೊಂದಷ್ಟು ಜನಕ್ಕೆ ನಾನು ಈ ಮನೆ ಅಂತ ಗೊತ್ತಿರೋದು, ಈ ಅಪಾರ್ಟ್ಮೆಂಟ್ ಅಂತ. ನಿಮ್ಗೆ ಏನು ಮಾಡಲಿ, ಸೆಕ್ಯೂರಿಟೀಸ್ಗೆ ಕಳಿಸ್ರಪ್ಪ ಒಳಗಡೆ ಬೇಜಾರಾಗ್ತಾರೆ ಅಂತಂದರೆ ಅವ್ರು ಇಲ್ಲ ಇಲ್ಲ ಅಷ್ಟೊಂದು ಜನನ ಅಟ್ ಎ ಟೈಮ್ನ ಒಳಗೆ ಬಿಡೋಕ್ಕಾಗಲ್ಲ ಅಂದಾಗ ನಾನೇ ಹೋಗಿ ಗೇಟ್ ಹತ್ರ ಹೋಗಿ ಮಾತಾಡ್ಸ್ಕೊಂಡ್ ಬಂದಿದ್ದು ಉಂಟು. ಕೆಲವೊಮ್ಮೆ ಕಮ್ಮಿ ಜನ ಇದ್ದಾಗ ಕೆಳಗಡೆ ನೀವು ರಿಸೆಪ್ಷನ್ ನೋಡಿದ್ರಲ್ವ, ಅಲ್ಲಿಗೆ ಕರೆದು ಮಾತಾಡಿಸ್ತೀನಿ.
Yes yes yes.
ಕೆಲವೊಬ್ಬರು ಅಂದರೆ ರೆಗ್ಯುಲರಾಗಿ ಬರೋರನ್ನ ಮನೆಗೂ ಕರಿತೀನಿ. ಅವ್ರುಗಳು ಕೊಟ್ಟು ಬಂದಾಗೆಲ್ಲ ನಾನು Darshan ಸರ್ ಫ್ಯಾನ್ ಅಂದ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಅವ್ರ ಜೊತೆ ಇರೋ ಫೋಟೋಸ್ಗಳನ್ನೇ ಕೊಡ್ತಾರೆ, ನನಗೆ ಖುಷಿ ಆಗುತ್ತೆ ಅಂತ ಅಂದ್ಬಿಟ್ಟು. ಇದು ಇವಾಗಲ್ಲ, ಬಿಗ್ ಬಾಸಿಂದ ಹೊರಗೆ ಬಂದಮೇಲಲ್ಲ, ಅವಾಗಿಂದ ನಾನು ಬಿಗ್ ಬಾಸಿಗೆ ಹೋಗೋದಕ್ಕೂ ಮುಂಚೆಯಿಂದನೂ ಸೊ ಆವಾಗಿಂದನೂ ಬಂದು ನಾನು ಸಿನಿಮಾ ಬರಲಿ ಬಂದ್ಬಿಟ್ಟು ಸಪೋರ್ಟ್ ಮಾಡೋದಿರ್ಬೋದು, ಸಿನಿಮಾ
ಸತ್ಯ ಸತ್ಯ, ಹೌದು, ನೋಡಿದ್ವಿ.
Yes yes yes.
ನೋಡ್ತೀವಿ ಅಂತ ಹೇಳೋದಿರ್ಬೋದು. ಆ್ಯಂಡ್ ಅವ್ರಿಗೆ ಅವ್ರ ಜೊತೆ ಇರೋ ಫೋಟೋಸ್ನ ಕೊಟ್ಟರೆ ಪ್ರಾಬಬ್ಲಿ ನನಗೆ ಖುಷಿ ಆಗುತ್ತೆ ಅಂತ ಕೊಡ್ತಾರೆ. ಆ್ಯಂಡ್ ನನಗೆ ಸರ್ ಅಂದರೆ ಇಷ್ಟ, ಹಾಗಾಗಿ ಎಲ್ಲ ಕಡೆ ಇಟ್ಟಿದ್ದೀನಿ ಅವರನ್ನು.
ಹೌದು.
ಮೇಡಮ್, Darshan ಸರ್ ಮೇಲೆ ಅಭಿಮಾನ ಯಾವಾಗಿನಿಂದ ಸ್ಟಾರ್ಟ್ ಆಯ್ತು ನಿಮಗೆ?
ಸರ್ ನಾನು ಚಿಕ್ಕ ವಯಸ್ಸಿಂದನೂ, ಅಂದರೆ ನಾನು ಸಿನಿಮಾಗಳು ನೋಡೋಕೆ ಶುರು ಮಾಡಿದಾಗಿಂದನೂ ಅವ್ರ ಪರ್ಸ್ನಾಲಿಟಿನ, ಅಂದರೆ ಅವಾಗ ಅವ್ರ ವೈಯಕ್ತಿಕ ನಂಗೆ ಗೊತ್ತಿಲ್ಲ, ಪರ್ಸ್ನಲ್ ಲೈಫ್ ಗೊತ್ತಿಲ್ಲ, ಅವರನ್ನು ಆನ್ ಸ್ಕ್ರೀನಲ್ಲಿ ನೋಡಿನೇ ನಾನು ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದೆ ಅವಾಗಿಂದ.
ಹ್ಞೂ
ಹೋಗ್ತಾ ಹೋಗ್ತಾ ಕಾಲೇಜ್, ಸ್ಕೂಲು, ಕಾಲೇಜ್ ಅಂದರೆ ಹೈಸ್ಕೂಲು ಕಾಲೇಜ್ಗೆಲ್ಲ ಬಂದಮೇಲೆ ನಾವು ಸಿನಿಮಾ TV ನೋಡ್ತಾ, ನ್ಯೂಸ್ ಚಾನಲ್ಸ್ ಎಲ್ಲ ನೋಡ್ತಾ ಅವ್ರ ಪರ್ಸ್ನಲ್ ಲೈಫು ಗೊತ್ತಾಯ್ತಲ್ಲ. ಅವ್ರದ್ದೇ ಆದ ಫಾರ್ಮ್ ಹೌಸ್ ಇದೆ, ಪ್ರಾಣಿಗಳನ್ನ ಸಾಕ್ತಾರೆ, ಆ್ಯಂಡ್ ಜನಗಳಿಗೆ ಹೆಲ್ಪ್ ಮಾಡ್ತಾರೆ, ಆ್ಯಂಡ್ ಅವ್ರಿಗೋಸ್ಕರ ಇಷ್ಟು ಜನ. ಆ್ಯಂಡ್ ನಾನು ನನ್ನ ಕಣ್ಣಾರೆ ನೋಡಿದ್ದು ಯಾವಾಗ ಅಂದರೆ ಸಾರಥಿ ಪ್ರಮೋಷನಿಗೆ ತುಮಕೂರಿಗೆ ಬಂದಿರ್ತಾರೆ, ಅವ್ರಿಗೋಸ್ಕರ ಎಷ್ಟು ಜನ ಅಂತಾರೆ, ಲಿಟ್ರಲಿ ಹಿಂಗಿಂದ ಹಿಂಗೆ ನೋಡಿದ್ರು ಜನನೇ, ಹಿಂಗಿಂದ ಹಿಂಗೆ ನೋಡಿದ್ರು ಜನನೇ, ಸಮುದ್ರದ ಥರ ಜನ ಕಾಣಿಸ್ತಿದ್ದಾರೆ.
ಹೌದು.
ಅವರೆಲ್ಲೋ ಮಧ್ಯದಲ್ಲಿ ಒಂದು ಲಾರಿ ಕ್ಯಾಂಟರ್ ವೆಹಿಕಲಲ್ಲಿ ಎಲ್ರಿಗೂ ಹಿಂಗೆ ಮಾಡ್ಕೊಂಡು ಹಾಯ್ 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 ಹಿಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದು ದೂರದಿಂದ ನೋಡಿದಾಗ ಒಂದು ಸಮುದ್ರ ಥರ ಜನಗಳನ್ನ ನನ್ನ ಕಣ್ಣಲ್ಲಿ ನೋಡಿದ್ದು. ಇಷ್ಟೊಂದು ಜನ ಒಂದು ವ್ಯಕ್ತಿನ ಪ್ರೀತಿಸ್ತಾರೆ ಅಂದರೆ ಬಹುಶಃ ಅವ್ರೇನೋ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ, ಅವ್ರ ಒಳ್ಳೆ ವ್ಯಕ್ತಿತ್ವ ಇರೋದಕ್ಕೆ ಮಾತ್ರ ಇಷ್ಟೊಂದು ಅಭಿಮಾನಿಗಳನ್ನ ಸಂಪಾದನೆ ಮಾಡ್ಕೊಳ್ಳೋಕೆ ಸಾಧ್ಯ ಅಂತನೂ ಅನಿಸಿದ್ದು ನಿಜ. ಅವಾಗಿನ್ನೂ ನಾನು ಇಂಡಸ್ಟ್ರಿಗೂ ಬಂದಿರಲಿಲ್ಲ, ಏನೂ ಇಲ್ಲ. 10th standard ನಾನು ಫಸ್ಟ್ ಟೈಮು ನೋಡಿದಾಗ Darshan ಸರ್ನ.
ಸೊ ಅಷ್ಟು ಜನ ಅವ್ರನ್ನ ಪ್ರೀತಿಸ್ತಾರೆ, ಅಷ್ಟು ಒಳ್ಳೆ ವ್ಯಕ್ತಿತ್ವ ಇರೋ ವ್ಯಕ್ತಿ ಅಂತ ಇನ್ನೂ ಅವ್ರ ಮೇಲೆ ಅಭಿಮಾನ ಜಾಸ್ತಿ ಆಯಿತು. ಅದು ಹಾಗೆ ಕಂಟಿನ್ಯೂ ಆಯಿತು ಇವತ್ತರೆಗೂ.
ಹೌದು
ಇನ್ನು ಹತ್ರದಿಂದ ನೋಡಿದಾಗಂತೂ ಒಬ್ರನ್ನ ಯಾರನ್ನಾರು ಒಬ್ರು ಇಷ್ಟಪಡ್ತಾರೆ, ಒಬ್ರನ್ನ ಮಾತಾಡಿಸ್ತಾರೆ ಅಂದರೆ ಅವ್ರಿಗೊಂದು ಮಗು ಮನಸ್ಸು ಸರ್, 100% ನಂಬ್ತಾರೆ ಅವ್ರನ್ನ.
ಹೌದು.
ಆ ಥರ ಪರ್ಸನ್ ಅವರು. ಅವರು ಒಬ್ರನ್ನ ದ್ವೇಷ ಮಾಡ್ತಾರೆ, ಒಬ್ರು ಕೆಟ್ಟದ್ದು ಮಾಡ್ತಾರೆ, ಚಾನ್ಸೇ ಇಲ್ಲ. ನನಗಂತೂ ಅದನ್ನು ಬಿಲೀವ್ ಮಾಡೋಕ್ಕೂ ಆಗಲ್ಲ. ಅಷ್ಟು ಮಗುವಿನ ಮನಸ್ಸು, ಆಚೆ ಕಡೆ ಏನೇ ಗತ್ತಾಗಿ ಹಿಂಗಿದ್ರು ಒಂದು ಮಗು ಮನಸ್ಸಿರುವಂಥ ವ್ಯಕ್ತಿ ಅವರು. ಅದಕ್ಕೆ ನಂಗೆ ಅವ್ರ ಮೇಲೆ ತುಂಬ ಗೌರವ ಜಾಸ್ತಿ.
ಮೇಡಮ್, ಇನ್ನು Darshan ಸರ್ನ ನೀವು ಫಸ್ಟ್ ಭೇಟಿ ಮಾಡಿದ್ದೆ ಯಾವಾಗ?
ಓಕೆ,
ನೋಡಿ.
ಅದೇ ಹೇಳಿದ್ರಲ್ಲ ತುಮಕೂರು ಅಲ್ಲೇ ಫಸ್ಟ್ ನೋಡಿದ್ದು.
ಅವ್ರನ್ನ ನೋಡಿದ್ದು, ಬಟ್ ಅವತ್ತು ಮಾತಾಡ್ಸೋಕ್ಕಾಗಿರ್ಲಿಲ್ಲ.
ನೋಡಿದ್ದು ಅಲ್ಲಿ ಅಂದರೆ ಮಾತಾಡಿಸಿದ್ದು ನೀವು, ನಾನು ಕೇಳ್ತಾ ಇರೋದು.
ನಮ್ಮದು ಸಿನಿಮಾ ಮುಹೂರ್ತ ಖಡಕ್ ಧರ್ಮ ಅವ್ರ ಜೊತೆಗೆ ಮಾಡಿದಾಗ ಅಲ್ಲಿ ಅದಾದ್ಮೇಲೆ ಮತ್ತೆ ಇನ್ನೊಂದು ಇಮಿಡಿಯೇಟ್ ಆಗೇನೆ ಒಂದು ಸ್ವಲ್ಪ ದಿನಕ್ಕೇನೆ ದಮಯಂತಿ ಅಂತ ಇನ್ನೊಂದು ಸಿನಿಮಾ ಮಾಡ್ತೀನಿ ರಾಧಿಕಾ
ಹಾಂ, ಓ ಓಕೆ ಓಕೆ.
ಎಸ್ ಎಸ್ ಎಸ್.
ಕುಮಾರಸ್ವಾಮಿ ಅವರೊಟ್ಟಿಗೆ.
ಹ್ಞೂ ಹ್ಞೂ
ಅದಕ್ಕೂ ಟ್ರೈಲರ್ ಲಾಂಚ್, ಆಡಿಯೋ ಲಾಂಚ್ ಅಥವಾ ಟ್ರೈಲರ್ ಲಾಂಚ್, ಅವತ್ತು Darshan ಸರೇ ಬಂದು ಮಾಡಿದ್ದು.
ಹ್ಞೂ
ನಾವು ಅವ್ರ ಜೊತೆ ಅವಾಗ ಹೋಗಿ ಫೋಟೋ ತೊಗೊಂಡು, ಅಂದರೆ ಅವತ್ತು ನನ್ನ ಮುಹೂರ್ತ ದಿನ ಫೋಟೋ ತೊಗೊಳಕ್ಕಾಗಲಿಲ್ಲ, ನನ್ನ ಹತ್ರ ಮೊಬೈಲ್ ಇರಲಿಲ್ಲ.
ಎಸ್,
ಹ್ಞೂ
ಇದಕ್ಕೆ ದಮಯಂತಿ ಅವತ್ತು ಹೋಗಿ ಮಾತಾಡಿಸಿ ಹೇಳ್ದೆ, ನಾನು ನಿಮ್ಮ ಫ್ಯಾನ್ ಅಂತ.
ದಮಯಂತಿ ಟ್ರೈಲರ್ ಲಾಂಚಲ್ಲಿ.
ಏ ನಮಗೆಲ್ಲ ವಯಸ್ಸಾಯ್, ಅದೇ ನಿಮ್ಮ ಕಂಡ್ರೆ ತುಂಬ ಇಷ್ಟ ಸರ್ ನನಗೆ ಅಂತಂದೆ. ಎಲ್ಲಮ್ಮ ನಮಗೆಲ್ಲ ವಯಸ್ಸಾಯ್, ಏ ಹಂಗೆಲ್ಲ ಅನ್ಲೇಬೇಡಿ ನೀವು ಅಂದರೆ ಪ್ರಾಣ ನನಗೆ ಅಂತಾನೆ ಅಂದೆ ನಾನು ಅದೇ ಸ್ಟೇಜ್ ಮೇಲೆ ನಿಂತ್ಕೊಂಡು.
ಸತ್ಯ ಇವಾಗಲೂ dboss ಅಭಿಮಾನಿಗಳು ನೀವು ಇಬ್ಬರು ಇರ್ತಕ್ಕಂಥದ್ದು ಪಾಸಿಟಿವ್ ಟ್ರೋಲ್ ಮಾಡಿದರೆ ಆ ವಿಡಿಯೋನೇ ಎತ್ಕೊಳ್ತಾರೆ, ಆ ವಿಡಿಯೋಗಳನ್ನೇ.
ಹ್ಞೂ ಹ್ಞೂ
ಹೌದು.
ನಾವು ಇವಾಗಲೂ ಕೂಡ ಆ ವಿಡಿಯೋಗಳನ್ನೇ ನೋಡ್ತೀವಿ.
<laughs> ಹಾಂ,
ಆ ಮಟ್ಟಿಗೆ ಅದು ಒಂದು ಲವಲವಿಕೆಯಿಂದ ಇದೆ video.
is very supportive.
ಹ್ಞೂ
S.
Even election ಕ್ಯಾಂಪೇನ್ಗೆ ಹೋದಾಗ ನೀವು ನೋಡಿರ್ತೀರಾ ಅನ್ಸುತ್ತೆ.
ಹ್ಞೂ
ಆ್ಯಕ್ಚುಲಿ ಅವ್ರಿಗೋಸ್ಕರ ಜನ ಕಿರ್ಚ್ತಾ ಇರ್ತಾರೆ.
ಬರ್ತಾರೆ.
ನಾನೆಲ್ಲ ಒಂದು ಕಡೆ ಹಿಂದೆ ಹೋದಾಗ ಬಾಮ ನಿಂತ್ಕೋ ಬಾಮ, ಮುಂದೆ ನಿಂತ್ಕೋ ಬಾಮ ಅಂತ ಅಂದ್ಬಿಟ್ಟು ಅವ್ರ ನೀನು ನಿಂತ್ಕೋ, ನೀನು I mean ನಿನ್ನನ್ನು ಜನ ನೋಡಲಿ ಅನ್ನೋಷ್ಟು ಸಪೋರ್ಟ್.
ಹೌದು.
ಅಂದರೆ ಲಿಟ್ರಲಿ ಅವರು ಎಷ್ಟು ಸಪೋರ್ಟಿವ್ ಅವ್ರ ಜೊತೆ ಇರೋಂಥವ್ರನ್ನ ಅಂತಂದರೆ ತುಂಬ ಖುಷಿ ಆಗುತ್ತೆ ಸರ್.
ಹ್ಞೂ
ಆ್ಯಕ್ಚುಲಿ ತುಂಬ ಕೃತಜ್ಞತಳಾಗಿರಬೇಕು ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡ್ತಾರೆ ಅವರು.
ಹೌದು. ಎಸ್, ನೀವು ಈ ಮಾತು ಬಹಳ ಅದ್ಭುತವಾಗಿ ಹೇಳಿದ್ರಿ.
ಹ್ಞೂ ಹ್ಞೂ
ಅಂದರೆ ಮತ್ತೆ ಅಗೈನ್ ಜಗದೀಶ್ ಅವ್ರ ವಿಚಾರಕ್ಕೆ ಬರ್ತೀನಿ.
ಒಂದು ಸಾಂಗ್ ಇದೆಯಲ್ಲ, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಆ ಗುಣ, ಅದು.
ಎಸ್, ಹೌದು. ಎಸ್, ಮತ್ತೆ ಅಗೈನ್ ಜಗದೀಶ್ ಅವ್ರ ವಿಚಾರಕ್ಕೆ ಬರ್ತೀನಿ.
ಹ್ಮ್ ಹ್ಮ್
ಜಗದೀಶ್ ಅವರು ಪ್ರತ್ಯೇಕವಾಗಿ ಹೇಳ್ತಾರೆ, ಲೈ Darshan, ನೀನು ಫಸ್ಟ್ ಆಫ್ ಆಲ್ ಕನ್ನಡದವನೇ ಅಲ್ಲ, ಕರ್ನಾಟಕದವನೇ ಅಲ್ಲ ನೀನು, ಮತ್ತೆ ಏನು ಆಂಧ್ರದವ್ ನೀನು,
ಹ್ಮ್ ಹ್ಮ್
ಆಂಧ್ರದವರು.
ಹ್ಮ್
ಹ್ಞೂ
ನಿನಗೆ ಜಾಗ ಕೊಟ್ಟಿರೋದೇ ನಾವು, ನಮ್ಮ ಬಗ್ಗೆನೇ ಮಾತಾಡ್ತೀಯಾ, ನಾವು ಕೆಂಪೇಗೌಡರು ವಂಶಸ್ಥರು ಲೈ ಹಾಗೆ ಹೀಗೆ ಅಂತ. ಅಂದರೆ ಅಲ್ಲಿ ಜಾತಿ ಅನ್ನೋದನ್ನ ಒಂದು ಕಡೆಗೆ ಹೇಳಿದ್ರೆ, ಇನ್ನೊಂದು ಕಡೆಗೆ ನೀನು ಕನ್ನಡದವನೇ ಅಲ್ಲ, ನೀನು ಕರ್ನಾಟಕದವನೇ ಅಲ್ಲ, ನೀನು ಆಂಧ್ರದವನು, ನಿನ್ಗೆ ಇಲ್ಲಿ ಬಿಟ್ಟಿರೋದೇ ಹೆಚ್ಚು ನಾವು ಅನ್ನೋ ಥರಕ್ಕೆ ನಾಯ್ಡು ಸಮುದಾಯಕ್ಕೆ ಸೇರಿದವ್ ನೀನು ಹಾಗೆ ಹೀಗೆ ಅಂತ ಅದೇ ಜಾತಿ ವಿಚಾರಗಳನ್ನ ಹೇಳ್ಕೊಂಡು ಬರ್ತಾರೆ.
ನಾಯ್ಡು ನಾಯ್ಡು ಅದೆಲ್ಲ. ಹೌದೌದು.
ಸರ್, ಅವರ ಒಂದು ಟ್ಯಾಲೆಂಟಿಂದ ಅವರು ಗುರುತಿಸ್ಕೊಂಡಿರೋದು. ಬಹುಶಃ ಅಪ್ಪನೂ ಒಂದು ಸ್ಟಾರ್ ಆಗಿದ್ರು ಕೂಡ ಅವರು ಎಫರ್ಟ್ ಹಾಕಿ ನೀನಾಸಮಲ್ಲಿ ಅವರು ವಿದ್ಯೆನ ಕಲಿತು ಅವ್ರು ಆ್ಯಕ್ಟ್ ಮಾಡಿ ಅವ್ರು ಎಷ್ಟೊಂದು ವಿಡಿಯೋಸ್ಗಳು ಇಂಟರ್ವ್ಯೂಸಲ್ಲಿ ನೀವು ನೋಡಿರ್ತೀರ, ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿ ಲೈಟ್ ಬಾಯ್ ಆಗಿ ಅಷ್ಟು ಕಷ್ಟಪಟ್ಕೊಂಡು ಮೇಲೆ ಬಂದಿರೋ ವ್ಯಕ್ತಿ ಸರ್.
ಹ್ಮ್. ಎಸ್. ಹ್ಮ್.
ಯಾರು ಸುಮ್ಮನೆ ಚಾಲೆಂಜಿಂಗ್ ಸ್ಟಾರ್ ಅಂತ ಬಿರುದು ಕೊಟ್ಟಿಲ್ಲ.
ಅಲ್ವಾ?
ಆ್ಯಂಡ್ ಅಷ್ಟು ಈಸಿಯಾಗಿ ಲೇ Darshan ಅನ್ನೋದು ನನಗೆ ತುಂಬ ಕಷ್ಟ ಆಗುತ್ತೆ ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ.
ಹ್ಮ್ ಹ್ಮ್.
ಜಗದೀಶ್ ಸರ್ ಪ್ಲೀಸ್, ನಿಮ್ಮನ್ನು ಎಲ್ಲರೂ ರೆಸ್ಪೆಕ್ಟ್ ಮಾಡ್ತೀವಿ, ನೀವು ಎಲ್ಲರನ್ನೂ ರೆಸ್ಪೆಕ್ಟ್ ಮಾಡಿ ಸರ್. ಅದು ನಂಗೆ ಸ್ವಲ್ಪ ಬೇಜಾರಾಗುತ್ತೆ. ಅಷ್ಟು ಕಷ್ಟಪಡ್ಕೊಂಡು ಒಂದು ಸಿನಿಮಾ ಹಿಟ್ಟಾಗುತ್ತೆ ಅಂದರೆ ಸುಲಭ ಅಲ್ಲ ಸರ್. ಈಗ ನಾವು ಎಲ್ಲರದು ನೋಡ್ತಿರ್ತೀವಿ, ಎಷ್ಟು ಸಿನಿಮಾ ಎಲ್ಲರೂ 100% ಎಫರ್ಟ್ ಹಾಕ್ಬಿಟ್ಟು ಮಾಡ್ತಿರ್ತಾರೆ.
ಹೌದೌದು.
ಇವರು ಕೂಡ ತುಂಬ ಕಷ್ಟಗಳಿಂದ ಬಂದು ಎಷ್ಟೊಂದು ಅವಮಾನಗಳನ್ನ ಫೇಸ್ ಮಾಡಿಕೊಂಡು ದಿನಕ್ಕೆ 500 ರೂಪಾಯಿ 1000 ರೂಪಾಯಿಗಂತ ಕೆಲಸ ಮಾಡಿ ಇವತ್ತು I mean ಅವರೇ ಇಂಟರ್ವ್ಯೂಸ್ನಲ್ಲಿ ಹೇಳ್ಕೊಂಡಿದ್ದಾರೆ, ಕ್ಯಾರವನ್ಸ್ ಇರ್ತಾ ಇರಲಿಲ್ಲ, ಡ್ರೆಸ್ಗಳು ಚೇಂಜ್ ಮಾಡೋಕ್ಕೆ ಜಾಗ ಇರ್ತಿರ್ಲಿಲ್ಲ, ಆ ಥರದ್ದೆಲ್ಲ ಪರಿಸ್ಥಿತಿಗಳಲ್ಲೂ ಅವರು ನಿಂತ್ಕೊಂಡು ಅವರು ಇವತ್ತು ಆ ಜಾಗದಲ್ಲಿ ಇದ್ದಾರೆ, ಇವತ್ತು ಆ ಜನ ಅಷ್ಟು ಇಷ್ಟಪಡ್ತಿದ್ದಾರೆ ಅಂದರೆ ಅವರು ಎಷ್ಟು ಎಫರ್ಟ್ ಹಾಕಿರ್ತಾರೆ, ಅವ್ರು ಎಷ್ಟು ಕಷ್ಟಪಡ್ಕೊಂಡು ಬಂದಿರ್ತಾರೆ ಅನ್ನೋದನ್ನು ನಾವು ನೋಡಬೇಕು.
ಎಸ್ ಎಸ್ ಎಸ್. ಹ್ಮ್
ಅಷ್ಟು ಕಷ್ಟಪಡ್ಕೊಂಡು ಮೇಲೆ ಬಂದಿರೋ ವ್ಯಕ್ತಿನ ಹಿಂಗೆ ಮಾತಾಡಿ ಡೌನ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನನಗೆ ಗೊತ್ತಿಲ್ಲ.
ಹ್ಮ್
ನನಗಂತೂ ಆಗಲ್ಲ. ನನಗೆ ನಿಜವಾಗ್ಲೂ ಒಬ್ರು ಕಷ್ಟಪಡ್ಕೊಂಡು ಮೇಲೆ ಬಂದಿದ್ದಾರೆ ಅಂತಂದಾಗ ಅದಕ್ಕೆ ಗೌರವ ಕೊಡಬೇಕೇ ಹೊರತು ಹೀಯಾಳಿಸ್ಬಾರ್ದು.
ಹ್ಮ್.
ಅದು ನನಗೆ ತಗೊಳಕ್ಕಾಗಲ್ಲ.
ಎಸ್. ಇನ್ನು ಅದೇ ಅಭಿಮಾನಿಗಳನ್ನು ಕೂಡ ಅಷ್ಟೇನೆ, ಅಂದ್ರೆ ಪಟಾಲಂ ಗ್ಯಾಂಗ್ ಅಂತ ಅವರು ಸೃಷ್ಟಿ ಮಾಡಿದ್ದಾರೆ. Darshan ಪಟಾಲಂ ಗ್ಯಾಂಗ್ ಇದು. Darshan ಪಟಾಲಂ ಗ್ಯಾಂಗ್ ಒಂದು 75,000 ಗ್ರೂಪ್ಗಳನ್ನ ಇಟ್ಕೊಂಡವನವನು. ಆ ಗ್ರೂಪ್ಗಳಿಗೆಲ್ಲ ಇವನೇನೆ ಆಹಾರ ಅಂದ್ರೆ ದುಡ್ಡು ಕೊಡೋದು, ಹಾಗೆ ಹೀಗೆ. ಅದೇ ಕೆಲವು ಹೇಳಿಕೆಗಳನ್ನ Darshan ಫ್ಯಾನ್ಸ್ ಎಲ್ಲರೂ ಕೂಡ ಅನಕ್ಷರಸ್ಥರು, ಎಜುಕೇಟೆಡ್ಸೇ ಅಲ್ಲ, ಒಂಥರ ಅದು ಯಾವ ಥರ ಅಂದರೆ ಗಾಂಜಾ ಬಾಯ್ಸು, ಡ್ರಗ್ಸ್ ಹೊಡಿತಾರೆ, ಗಾಂಜಾ ಹೊಡಿತಾರೆ, ಓಕೆ, ಅದು ಅವರ ವೈಯಕ್ತಿಕ, ಅವ್ರವ್ರ ಪರ್ಸ್ನಲ್ಲು, ಅವ್ರನ್ನ ಯಾವ್ದು ಏನಾದರೂ ಮಾಡ್ಕೊಂಡು.
ಗಾಂಜಾ ಹೊಡ್ಕೊ ಬರ್ತಾರೆ, ಗಾಂಜಾ ಹೊಡ್ಕೊ ಬರ್ತಾರೆ.
ಅಂದರೆ ಓವರ್ ಆಲ್ ಅಂತ ಬಂದಾಗ Darshan ಹೇಳಿ ಮಾಡಿಸ್ತಾ ಇದ್ದಾನೆ, ಇವ್ರಿಗೆಲ್ಲ ಕೊಡ್ತಾ ಇರೋದೇ Darshan, ನನಗೆ ಈ ಥರ ಮಾಡೋದು ಕೇಳಿರೋದೇ Darshan. Darshan ಫ್ಯಾನ್ಸು ಅಂದರೆ ಪಟಾಲಂ ಗ್ಯಾಂಗ್ ಫ್ಯಾನ್ಸ್ ಅನ್ನೋ ಪದನೇ ಎತ್ತುತ್ತಾ ಇಲ್ಲ ಅವರು. Darshan ಪಟಾಲಂ ಗ್ಯಾಂಗ್ಗಳಿಗೆಲ್ಲ ಖಡಕ್ ವಾರ್ನಿಂಗು, ಈ ಥರ ಮಾತೆತ್ತಿದ್ರೆ ಆ ಥರ. ಮತ್ತೆ ಕೆಲವು ಅಭಿಮಾನಿಗಳು ಓಕೆ, ಅವರು ಅಂದರೆ Darshan ಅವರು ಪಟ್ಟಿರ್ತಕ್ಕಂಥ ಕಷ್ಟ ನೋಡಿಕೊಂಡು, ಅವ್ರು ಬೆಳೆ ಬಂದಿರತಕ್ಕಂಥ ಹಾದಿ ನೋಡಿಕೊಂಡು dboss ಅನ್ನಿ ಅಂತ ಕೆಲವ್ರು ಹೇಳಿರ್ಬೋದೇನೋ.
ಹಾಂ,
ನಾವಂತೂ ಪ್ರತ್ಯೇಕವಾಗಿ ಯಾರಿಗೂ ಹೇಳಿಲ್ಲ. ಈಗ ನಿಮಗೆ dboss ಅನ್ನಿ ಅಂತ ನಾವು ಹೇಳಲಿಕ್ಕಾಗತ್ತಾ?
ಅವರು ಕೇಳಿಲ್ಲ, Darshan ಸರು ಕೇಳಿಲ್ಲ ಯಾರು ನನ್ನ ಬಾಸ್ ಅನ್ನಿ ಅಂತ.
ಅದು ನಿಮ್ಮ ಒಂದು ವೈಯಕ್ತಿಕ ವಿಚಾರ ಅಲ್ವಾ? ಅವ್ರಿಷ್ಟ, ಅದು ಹೇಳೋದು ಅವ್ರಿಷ್ಟ, ಕೇಳೋದು ಅವ್ರಿಷ್ಟ, ಅವ್ರಿಗೆ ಬಿಟ್ಟಿದ್ದು.
ಹ್ಞೂ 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 ಹ್ಞೂ
ಆದರೆ ಅದೇ ಯಾರೋ ಅಭಿಮಾನಿಗಳು, ಸಾರ್ ನೀವು Darshan ಪರ್ಸನ್ ಎಲ್ಲ ಅನ್ಬೇಡಿ, dboss ಅಂತ ಅನ್ನಿ ಅಂತ ಯಾರೋ ಒಂದು ಸ್ವಲ್ಪ ಜನ ಮೆಸೇಜ್ ಮಾಡ್ಬಿಟ್ಟಿದ್ದಾರೆ. ಅದೊಂದೇ ಟ್ಯಾಗ್ಲೆ, ನಾನು ಯಾಕೋ ಅವನೊಂದು dboss ಅನ್ಬೇಕು, ಅವ್ನು ಯಾವ ದೊಡ್ಡ ಏನದು ಅದೇ ಅದೇ ಕೆಲವು ವರ್ಡ್ಸ್ಗಳನ್ನ ಇದನ್ನ ಮಾಡ್ತಾರೆ. ಅವನು ಯಾವ ದೊಡ್ಡಿದು ಅದು, ಅವನಿಗೆ ನಾನು ಯಾಕೆ dboss ಅನ್ಬೇಕು, ಪಟಾಲಂ ಗ್ಯಾಂಗ್ಗಳಿಗೆಲ್ಲ ಖಡಕ್ ವಾರ್ನಿಂಗು, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅದನ್ನು ಮಾಡ್ತೀನಿ, ಈ ಥರ ಕೆಲವು ಅಂದರೆ ಓವರಾಗಿ ಡೈರೆಕ್ಟಾಗಿ ಟಕ್ಕರ್ ಕೊಡೋ ಥರದಲ್ಲಿದೆ.
ಸರ್, ಯಾವುದೇ ಒಂದು ವ್ಯಕ್ತಿನ ಇಷ್ಟಪಡಬೇಕು ಇಷ್ಟಪಡಬಾರ್ದು ಅನ್ನೋದು ನಮ್ಮ ವೈಯಕ್ತಿಕ ಅಭಿಪ್ರಾಯ.
ಹ್ಞೂ
ಅಷ್ಟೊಂದು ಜನ Darshan ಸರ್ನ ಇಷ್ಟಪಡ್ತಾರೆ ಅಂತಂದಾಗ ಅದು ಅವರ ವೈಯಕ್ತಿಕ ಅಭಿಪ್ರಾಯ.
ವೈಯಕ್ತಿಕ.
ಯಾರು Darshan ಸರ್ ಹೋಗ್ಬಿಟ್ಟು ನನ್ನನ್ನು ಇಷ್ಟಪಡಿ ಅಥವಾ ನಾನು ದುಡ್ಡು ಕೊಡ್ತೀನಿ ನೀವು ನನ್ನನ್ನು ಇಷ್ಟಪಡಿ, ಚಾನ್ಸೇ ಇಲ್ಲ ಸರ್.
ಹ್ಮ್
ಅವ್ರ ವ್ಯಕ್ತಿತ್ವ, ಅವ್ರು ಮಾಡೋವಂಥ ಸಿನಿಮಾ, ಅವರ ಪರ್ಸ್ನಾಲಿಟಿನ ನೋಡಿ ಜನ ಇಷ್ಟಪಟ್ಟು ಅಷ್ಟೊಂದು ಜನ ಅಭಿಮಾನಿಗಳಿದ್ದಾರೆ.
ಹ್ಮ್
ಅದಕ್ಕೆ ಖುಷಿ ಪಡಬೇಕು. ಯಾಕಂದರೆ ಅವರೊಂದು ಬರ್ತ್ಡೇ ಬಂದರೆ ನಾನು ಇದೇ ಏರಿಯಾದಲ್ಲಿ ಇರೋದ್ರಿಂದ ನನಗೆ ಜಿಮ್ಗೆ ಹೋಗೋಕ್ಕೂ ಆಗಲ್ಲ, ಕಾರ್ ಗೇಟಿಂದ ತೆಗಿಯೋಕ್ಕಾಗಲ್ಲ.
ಹೌದೌದೌದು. ಹ್ಮ್
ಆರ್ಚಿಂದ ಹಿಡಿದು ಅವ್ರ ಮನೆವರೆಗೂ ಬ್ಯಾರಿಗೇಡ್ಸ್ ಹಾಕೊಂಡು ಬಂದಿರ್ತಾರೆ ಜನಗಳನ್ನೇ, ರೋಡಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ.
ಹೌದು, ಗೊತ್ತಿದೆ ಗೊತ್ತಿದೆ.
ಆ್ಯಂಡ್ ನಾನು ಇಲ್ಲಿ ಹಿಂಗೆ ಸ್ಟ್ರೈಟಾಗಿ ಹಿಂಗೆ ಹೋಗಿ ಹಿಂಗೆ ಜಿಮ್ಮಿಗೆ ತಿರುಗಬೇಕಾಗಿರೋಳು ಯೂ ಟರ್ನ್ ಮಾಡ್ಕೊಂಡು ಅಲ್ಲೆಲ್ಲೆಲ್ಲೋ ಸುತ್ಕೊಂಡು ಹೋಗ್ತೀನಿ. ಯಾಕಂದ್ರೆ ಎಲ್ಲ ಕಡೆ ಬ್ಯಾರಿಗೇಡ್ಸ್, ಎಲ್ಲ ಕಡೆ ಜನ, ಅಷ್ಟು ಪೊಲೀಸ್ ಬಂದು ಕಂಟ್ರೋಲ್ ಮಾಡ್ತಾರೆ ಅಂದಾಗ ದುಡ್ಡು ಕೊಟ್ಟು ಕರ್ಸ್ಕೊಳಕ್ಕೆ ಸಾಧ್ಯನಾ? ಅಷ್ಟು ಪ್ರೀತಿಸೋ ಜನ, ಅವ್ರ ಪರ್ಸ್ನಾಲಿಟಿನ ನೋಡಿ ಇಷ್ಟಪಡ್ತಿರೋ ಜನಗಳು, ಅವರಿಗೆ ಆ ಥರ ಅನ್ನೋದು ಅವರ ವೈಯಕ್ತಿಕ ಅಭಿಪ್ರಾಯ ಸರ್.
ಹ್ಮ್ ಹ್ಮ್
ಅಗೇನ್ ನಾನು ಜಗದೀಶ್ ಸರ್ಗೆ ನೀವು ಯಾಕೆ ಹಂಗಂದ್ರಿ, ನೀವು ಮಾಡಿದ ತಪ್ಪು ಅಂತ ಹೇಳಕ್ಕೆ ನಾನು ಯಾರೂ ಅಲ್ಲ.
ಹ್ಮ್ ಹ್ಮ್
ಅದು ಹಾಗೆ ನಾವು ಅವ್ರಿಗೂ ನಾನು ಹೋಗ್ಬಿಟ್ಟು ನೀವು Darshan ಸರ್ನ ಇಷ್ಟಪಡಿ ಅಥವಾ ನೀನು ಅವ್ರನ್ನ ಇಷ್ಟಪಡಬೇಡಿ ಅಂತ ಹೇಳಕ್ಕೆ ನಾನು ಯಾರೂ ಅಲ್ಲ.
ಯಾರು ಅಲ್ಲ.
ಅದು ಅವ್ರ ವೈಯಕ್ತಿಕ.